ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ತಾಯಿ ಲಕ್ಷ್ಮೀದೇವಿ ಹೇಳ್ತಾರೆ ಒಬ್ಬ ಗೃಹಿಣಿಗೆ, ಕೆಲವು ವಸ್ತುಗಳಲ್ಲಿ ನಾನಿದ್ದೀನಿ, ಆ ವಸ್ತುಗಳನ್ನು ನೀನು ಯಾರಿಗಾದರೂ ಬೇರೆಯವ್ರಿಗೆ ಮನೆಯಿಂದ ಹೊರಗಡೆ ಕೊಟ್ಟಿದ್ದೆ ಆಯಿತು ಅಂತಂದರೆ ನಾನು ಆ ಮನೆಗೆ ಕಡು ಬಡತನ ಕೊಡ್ತೀನಿ, ಭಯಂಕರ ಬಡತನ ಕೊಡ್ತೀನಿ, ನಾನು ನಿಮಗೆ ಸ ತಡ್ಕೊಳ್ಳೋಕ್ಕಾಗದಷ್ಟು ನಾನು ಬಡತನ ಕೊಡ್ತೀನಿ, ನಾನು ಆ ಮನೆಯಲ್ಲಿ ಇರೋದಿಲ್ಲ ಅಂತ ತಾಯಿ ಲಕ್ಷ್ಮೀದೇವಿ ಹೇಳ್ತಾರೆ. ಏನಪ್ಪ ಕೆಲವೊಂದು ವಸ್ತುಗಳು ಅಂತ ನಾವು ತಿಳಿಯೋದಾಯಿತು ಅಂತಂದರೆ ತಾಯಿ ಲಕ್ಷ್ಮೀದೇವಿ ಬಗ್ಗೆನೂ ನಾವು ಸ್ವಲ್ಪ ತಿಳ್ಕೊಬೇಕಲ್ವ. ಒಂದು ಚಿಕ್ಕ ಕತೆ ಮುಖಾಂತರ ತಾಯಿ ಲಕ್ಷ್ಮೀದೇವಿ ಬಗ್ಗೆ ನಾವು ತಿಳಿತಾ ಹೋಗೋಣ. ಒಬ್ಬ ಗೃಹಿಣಿ ಇರ್ತಾಳೆ. ಆ ಗೃಹಿಣಿ ಯಾವ ಥರ ಅಂತಂದರೆ ತುಂಬ ದಯಾಳು ಮನಸ್ಸು, ಕೇಳಿದ್ದನ್ನು ಕೊಡೋದು, ಯಾರೇನೇ ಕೇಳ್ತಾ ಬಂದ್ರೂ ಅವ್ರಿಗೆಲ್ಲನೂ ಕೊಡೋದು, ಮನೇಲಿ ಏನಿದೆ ಅದನ್ನೆಲ್ಲ ಬಂದಂಥವ್ರಿಗೆ ಕೊಡೋದು, ಬೇರೆಯವರು ಬಂದರೆ ಅವ್ರಿಗೊಂದು ಊಟ ಉಪಚಾರ ಆಗಿರ್ಬೋದು, ಕೆಲವು ವಸ್ತುಗಳನ್ನಾಗಿರ್ಬೋದು ಕೊಡ್ಬೋದು. ಒಂಥರ ದಯಾಮಯಿ ಅಂತಲೇ ಹೇಳ್ಬೋದು. ಆಕೆನ ಕಂಡರೆ ಊರಿನ ಜನಕ್ಕೆಲ್ರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲಿ ಎಲ್ರಿಗೂ ಅಷ್ಟೇ, ಅತ್ತೆ ಮಾವ ಗಂಡ ಎಲ್ರಿಗೂ ಅಷ್ಟೇ ಆಕೆ ಒಳ್ಳೆಯವಳಾಗ್ತಾಳೆ. ಒಂದು ದಿನ ಒಬ್ಬ ಆಕೆ ಬರ್ತಾಳೆ, ಪಕ್ಕದ ಮನೆಯವಳು ಒಬ್ಬ ವ್ಯಕ್ತಿ ಬರ್ತಾಳೆ. ಬಂದು ನನ್ನ ಮನೆಗೆ ರೊಟ್ಟಿ ಮಾಡೋದಕ್ಕೆ ಲಟ್ಟಣಿಗೆ ಇಲ್ಲ, ಮತ್ತು ರೊಟ್ಟಿ ಹೆಂಚಿಲ್ಲ, ಹೆಂಚು ಕೊಡು ಅಂತ ಕೇಳ್ತಾಳೆ ಆಕೆ. ಸರಿ ಆಯಿತು ತೊಗೊಂಡೋಗು ಅಂತ ಈ ಗೃಹಿಣಿ ಕೊಡ್ತಾರೆ. ನಾನು ಇನ್ನೂ ಮಾಡೋದು ತುಂಬ ಲೇಟ್ ಆಗುತ್ತೆ, ನೀನು ತೊಗೊಂಡೋಗು ಅಂದ್ಬಿಟ್ಟು ಕೊಡ್ತಾರೆ. ಸರಿ ಅವತ್ತು ಆಯಿತು. ಇನ್ನೊಂದು ದಿವಸ ಇನ್ನೊಬ್ಳು ಮತ್ತೊಬ್ಬಳು ಬರ್ತಾಳೆ. ಮತ್ತೊಬ್ಬಳು ಬಂದು ನನ್ನ ಮಗುಗೆ ಕುಡಿಯೋದಕ್ಕೆ ಹಾಲಿಲ್ಲ, ತುಂಬ ಬಡತನ, ಮಗುಗೆ ಕುಡಿಯೋದಕ್ಕೆ ಹಾಲಿಲ್ಲ, ಹಾಲು ಕೊಡು ಅಂತ ಕೇಳ್ತಾಳೆ. ಸರಿ ಈಕೆ ಏನು ಮಾಡ್ತಾಳೆ, ಸರಿ ಬಾ ಕೊಡ್ತೀನಿ ಅಂತ ಕರ್ಕೊಂಡೋಗಿ ಮಗುಗೆ ಹಾಲು ಕೊಡ್ತಾಳೆ. ಮಗುಗೆ ಹಾಲು ಕೊಡ್ತಾಳೆ. ಮತ್ತು ಇನ್ನೊಬ್ಬ ಆಕೆ ಬರ್ತಾಳೆ. ಇನ್ನೊಬ್ಬ ಆಕೆ ಬಂದು ನನ್ನ ಮಗಳಿಗೆ ನಾಳೆ ಗಂಡಿನವ್ರು ಬರ್ತಿದ್ದಾರೆ, ನನ್ನ ಮ ನಮ್ಮ ಮನೆ ತುಂಬ ಬಡತನ ಇದೆ, ನನ್ನ ಮಗಳಿಗೆ ಒಂದು ಒಳ್ಳೆ ಬಟ್ಟೆ ಇಲ್ಲ, ಒಂದು ಒಡವೆ ಇಲ್ಲ, ಅವರು ಗಂಡಿನ ಕಡೆಯವರು ಬಂದು ಹೋಗ್ತಿದ್ದಂಗೆ ನಾನು ಆ ಬಟ್ಟೆ ಒಡವೆನೆಲ್ಲ ತಂದು ನಿಮಗೆ ಕೊಡ್ತೀನಿ, ನೀವು ಕೊಡೋದಾಯಿತು ಅಂತಂದರೆ ನನ್ನ ಮಗಳಿಗೆ ಅದನ್ನು ತೊಡಿಸ್ತೀನಿ ಅಂತ ಕೇಳ್ತಾಳೆ. ಈಕೆ ಏನು ಮಾಡ್ತಾಳೆ, ಹಿಂದೆ ಮುಂದೆ ಏನೂ ನೋಡೋದಿಲ್ಲ, ಒಡವೆನೂ ಬಟ್ಟೆನೂ ಕೊಟ್ಟು ಕಳಿಸ್ಬಿಡ್ತಾಳೆ. ಸರಿ ಆಯಿತು. ಇನ್ನೊಬ್ಬ ಆಕೆ ಬರ್ತಾಳೆ, ನನ್ನ ಮನೆ ತುಂಬ ಬಡತನ ಇದೆ, ನನ್ನ ಮನೆ ತುಂಬ ಗಲೀಜಾಗಿದೆ, ಕ್ಲೀನ್ ಮಾಡೋದಕ್ಕೆ ಪೊರಕೆ ಇಲ್ಲ, ನೀವು ಕೊಡ್ತೀರಾ ಅಂತ ಕೇಳ್ತಾಳೆ. ಈಕೆ ಏನು ಮಾಡ್ತಾಳೆ, ಸರಿ ಆಯಿತು ತೊಗೊಂಡೋಗಿ ಅಂತ ಆಕೆ ಮನೆಯಲ್ಲಿದ್ದಂಥ ಪೊರಕೆನ ಪಕ್ಕದ ಮನೆಯವ್ರಿಗೆ ಕೊಡ್ತಾರೆ. ಕೊಟ್ಟಿದ ನಂತರ ಗಂಡ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಆತನೂ ಬರ್ತಾರೆ. ಗಂಡ ಹೆಂಡ್ತಿ ಮನೇಲಿರೋರೆಲ್ಲ ಊಟ ಮಾಡಿ ಅವತ್ತಿನ ರಾತ್ರಿನ ಕಳೀತಾರೆ. ಬೆಳಿಗ್ಗೆ ಆಗೋಷ್ಟೊತ್ತಿಗೆ ಒಂದು ಕೆಟ್ಟ ಸುದ್ದಿ ಅನ್ನೋದು ಬರುತ್ತೆ. ಆಕೆ ಗಂಡನಿಗೆ ಕೆಟ್ಟ ಸುದ್ದಿ ಅನ್ನೋದು ಬರುತ್ತೆ. ಅದೇನಪ್ಪ ಅಂತಂದರೆ, ಒಬ್ಬ ಬರ್ತಾನೆ, ಒಬ್ಬ ವ್ಯಕ್ತಿ ಬಂದು ನಿಮ್ಮ ಅಂಗಡಿನಲ್ಲಿ ಕಳ್ತನ ಆಗಿಬಿಟ್ಟಿದೆ, ಕಳ್ತನ ಆಗಿದೆ, ಏನೂ ಇಲ್ಲ, ಎಲ್ಲರೂ ಕಳ್ಳರು ದೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಬಂದು ವ್ಯಕ್ತಿ ಹೇಳ್ತಾನೆ. ಈಕೆ ಗಂಡ ಇದ್ದವನು ಗಾಬರಿಯಿಂದ ಅಂಗಡಿಗೆ ಓಡೋಗ್ತಾನೆ. ಓಡೋಗಿ ನೋಡಿದ್ರೆ ಅಲ್ಲಿ ಏನೂ ಇರೋದಿಲ್ಲ, ಎಲ್ಲನೂ ಕಳ್ಳರು ಕದ್ಕೊಂಡು ಹೊರ್ಟೋಗಿರ್ತಾರೆ. ಆತ ತುಂಬ ನೋವಿನಿಂದ ಮನೆಗೆ ಬರ್ತಾನೆ. ಮನೆಗೆ ಬಂದು ಹೆಂಡ್ತಿ ಕೈಲಿ ಹೆಂಡ್ತಿ ಕೈಲಿ ಹೇಳ್ಕೊತಾನೆ, ಈ ಥರ ನನ್ನ ಅಂಗಡಿನಲ್ಲಿ ಕಳ್ಳರು ನುಗ್ಗಿ ಎಲ್ಲ ದೋಚ್ಕೊಂಡು ಹೊರ್ಟೋಗಿದ್ದಾರೆ, ನಾನು ಲಾಸ್ ಆಗಿಬಿಟ್ಟೆ, ನಾನು ಕಷ್ಟಕ್ಕೆ ಸಿಕ್ಕಾಕ್ಕೊಂಡೆ ಅಂತ ಆತ ಬಂದು ಹೆಂಡ್ತಿ ಕೈಲಿ ಹೇಳ್ಕೊಂಡು ಅಳ್ತಾರೆ. ಹೆಂಡ್ತಿನೂ ಅಷ್ಟೇ, ಏನೂ ಆಗಲ್ಲ ಬಿಡಿ, ಹೋಗಿದ್ದೋಯ್ತು, ಏನೂ ಮಾಡೋಕ್ಕಾಗಲ್ಲ, ನಾವು ಅತ್ತು ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ, ನಮ್ಮನೆಯಲ್ಲಿ ನಾನು ಹಾಕ್ಕೊಳ್ಳೋಂಥ ಒಡವೆಗಳಿದೆ, ಆ ಒಡವೆಯನ್ನು ನಾವು ಕಷ್ಟ ದಿನಗಳಲ್ಲಿ ನಮಗೆ ಉಪಯೋಗಕ್ಕೆ ಬರುತ್ತೆ, ಅದನ್ನೆಲ್ಲ ತೊಗೊಂಡೋಗಿ ಅಡವಿಡಿ ಅಂತ ತೊಗೊಳೋದಿಕ್ಕೆ ಅಂತ ಅವಳು ಬೀರು ತೆಗಿಯೋಕೆ ಹೋಗ್ತಾಳೆ. ಅವಳು ಬೀರು ತೆಗಿಯೋಕೆ ಹೋದಾಗ ಬೀರುನಲ್ಲಿ ಏನೂ ಇರೋದಿಲ್ಲ, ಎಲ್ಲ ಒಡವೆನೂ ಕಳ್ತನ ಆಗಿಬಿಟ್ಟಿರುತ್ತೆ. ಕಳ್ಳರು ಬಂದು ಮನೆಯಲ್ಲಿರೋ ಒಡವೆ ಒಡವೆನೆಲ್ಲನೂ ಅಷ್ಟೇ ದೋಚ್ಕೊಂಡು ಹೊರ್ಟೋಗಿರ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಒಡವೆ ಕೊಟ್ಟಿದ್ರಲ್ಲ, ನನ್ನ ಮಗಳಿಗೆ ಗಂಡಿನ ಕಡೆಯವ್ರು ಬರ್ತಾರೆ, ನಿನ್ನ ಒಡವೆ ಕೊಡು ಅಂತ ಕೇಳಿ ಇಸ್ಕೊಂಡೋಗಿದ್ಲಲ್ಲ, ಆಕೆ ಮನೆಗೆ ಹೋಗ್ತಾಳೆ. ಈಕೆ ಹೋದಾಗ ನನ್ನ ಒಡವೆಗಳು ಕೊಡು ಅಂತ ಕೇಳೋದಕ್ಕೆ ಹೋದಾಗ ಆಕೆ ಮನೆಯಲ್ಲೇ ಇರೋದಿಲ್ಲ. ಮನೆಯನ್ನೆಲ್ಲ ಖಾಲಿ ಮಾಡಿಕೊಂಡು ಮನೆ ಸಾಮಾನು ಮತ್ತು ಈಕೆ ಒಡವೆ ಸಮೇತ ಆಕೆ ಎತ್ಕೊಂಡು ಹೊರ್ಟೋಗಿರ್ತಾಳೆ. ಗಂಡ ಮಕ್ಕಳ ಜೊತೇಲಿ ಮನೆ ಬಿಟ್ಟು ಹೊರ್ಟೋಗಿರ್ತಾಳೆ. ಮನೆಗೆ ಬಂದು ಅಸಹಾಯಕತೆಯಾಗಿ ಅಳ್ತಾ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊತಾ ಕೂತ್ಕೋತಾಳೆ. ಗಂಡ ಕೇಳ್ತಾನೆ, ಏಕೆ ಏನಾಯಿತು, ಇಸ್ಕೊಂಬಂದ್ಯಾ ಒಡವೆನ ಅಂತ. ಆಕೆ ಹೇಳ್ತಾಳೆ, ಇಲ್ಲ, ನನ್ನ ಹತ್ರ ಒಡವೆ ಇಸ್ಕೊಂಡಂಥ ವ್ಯಕ್ತಿ ನನ್ನ ಒಡವೆ ಎತ್ಕೊಂಡು ಎಲ್ಲೋ ಹೊರ್ಟೋಗ್ಬಿಟ್ಟಿದ್ದಾಳೆ, ಮನೇಲೇ ಇಲ್ಲ, ಮನೆಯನ್ನೇ ಖಾಲಿ ಮಾಡ್ಕೊಂಡು ಹೊರ್ಟೋಗಿದ್ದಾರೆ ಅಂತ ಅಳ್ತಾಳೆ. ಇದೆಲ್ಲ ನಿನ್ನ ಬೇಜವಾಬ್ದಾರಿಯಿಂದ ಆಗಿರೋದು, ಮನೆಗೆ ಯಾರೇ ಬಂದರೂ ಏನು ಹಿಂದೆ ಮುಂದೆ ನೋಡ್ದಿರ ಅವ್ರಿಗೆಲ್ಲನೂ ಕೊಡ್ತಾಯಿದ್ದೆ ನೀನು, ನೀನು ಕೊಡ್ತೀಯ ಅನ್ನೋ ಒಂದು ಅಸಹಾಯಕತೆನ ಅವರು ದುರುಪಯೋಗ ಪಡಿಸ್ಕೊಂಡ್ರವರು, ಅದಕ್ಕೆ ನಮ್ಗೆ ಈ ಸ್ಥಿತಿ ಬಂದಿರೋದು, ಅದಕ್ಕೆ ನನಗೆ ಇವತ್ತಿಷ್ಟು ಕಷ್ಟ ಬಂದಿರೋದು, ನಿನ್ನಿಂದನೇ ಇದೆಲ್ಲ ಆಗಿರೋದು ಅಂತ ಅಂದ್ಬಿಟ್ಟು ಏನು ಮಾಡ್ತಾನೆ, ನೀನು ನಮ್ಮ ಮನೆಯಲ್ಲಿ ಇರಬೇಡ, ನೀನು ಹೊರ್ಟೋಗು ಅಂತ ಬೈತಾಳೆ. ನಾನು ಎಲ್ಲೋಗಲಿ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ, ನಾನು ಎಲ್ಲೂ ಹೋಗೋದಿಲ್ಲ ಅಂತ ಈಕೆ ಕೇಳ್ತಾಳೆ. ಈಕೆ ಗಂಡ, ಅತ್ತೆ, ಮಾವ, ಮನೆಯವರೆಲ್ಲ ಏನು ಮಾಡ್ತಾರೆ, ನಿನ್ನ ಈ ದುರಭ್ಯಾಸದಿಂದ ನೀನು ಬಂದಂಥವ್ರಿಗೆ ಎಲ್ಲರನ್ನು ಕೇಳಿದಂಥದ್ದನ್ನು ಕೊಟ್ಟು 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 ನನ್ನ ಮನೇನ ಕಡು ಬಡತನ ಮಾಡಿಬಿಟ್ಟಿದ್ಯಾ ನೀನು, ನೀನು ನಮ್ಮ ಮನೇಲಿ ಇರಬೇಡ, ಎಲ್ಲಾದರೂ ಹೋಗು, ಎಲ್ಲಾದರೂ ಹೋಗು, ಏನಾರ ಮಾಡ್ಕೊ, ನನ್ನ ಮನೇಲಿ ಮಾತ್ರ ನೀನು ಇರಬೇಡ ಅಂತ ಅತ್ತೆ, ಮಾವ, ಗಂಡ ಎಲ್ಲ ಬೈತಾರೆ. ಈಕೆ ಏನು ಮಾಡ್ತಾಳೆ, ನಾನು ಎಲ್ಲೂ ಹೋಗೋದಿಲ್ಲ, ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ ಗಂಡಂಗೆ ಹೇಳ್ತಾಳೆ. ನನ್ನ ಬಿಟ್ಟು ನೀನು ಹೋಗೋದಿಲ್ಲ ಅಂತಂದರೆ ನೀನು ನನ್ನ ಜೊತೇಲಿದ್ದರೆ ನನಗೆ ಇನ್ನಷ್ಟು ದರಿದ್ರ ಬರುತ್ತೆ, ಏಕೆ ಅಂತಂದರೆ ನಿನ್ನ ಒಳ್ಳೆತನನ ಜನ ಅಷ್ಟು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ನಾನು ಇವತ್ತು ಈ ಸ್ಥಿತಿಗೆ ನೀನೇ ಕಾರಣ, ಎಲ್ಲಾದರೂ ಹೋಗಿ ಬಿದ್ದು ಹಳ್ಳ ಕೊಳ್ಳದಲ್ಲಿ ಬಿದ್ದು ಸಾಯಿ ನೀನು ಅಂತ ಗಂಡ ಹೇಳ್ತಾನೆ. ಸರಿ ಆಯಿತು ಅಂದ್ಬಿಟ್ಟು ಇವಳೇನು ಮಾಡ್ತಾಳೆ, ಇವಳು ಲಕ್ಷ್ಮೀ ದೇವಿನ ತುಂಬಾ ಪೂಜಿಸ್ತಿರ್ತಾಳೆ. ಈಕೆ ಲಕ್ಷ್ಮೀ ದೇವಿ ಅಂತಂದರೆ ಇವಳು ಆರಾಧ್ಯ ದೈವ, ಅಷ್ಟು ಪೂಜಿಸ್ತಿರ್ತಾಳೆ. ರ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ತಾಳೆ.
ಹೋಗಿ ಅಲ್ಲಿ ಕೇಳ್ಕೊತಾಳೆ, ನಾನು ಏನು ತಪ್ಪು ಮಾಡಿದ್ದೆ, ನನಗೇನಕ್ಕೆ ಇಷ್ಟು ಕಷ್ಟ ಕೊಡ್ತಾ ಇದೀಯ ನೀನು, ನಾನು ದಾನ ಮಾಡಿದ್ದೇ ತಪ್ಪಾಯ್ತಾ, ನನ್ನ ಗಂಡ ನನ್ನ ಮನೆಯವರು ಎಲ್ಲರೂ ಅಷ್ಟೇ ದೂರ ಮಾಡಿಬಿಟ್ಟಿದ್ದಾರೆ, ಹಶ್ವು ಅಂತ ಕೇಳ್ಕೊಂಬಂದವ್ರಿಗೆ ಅನ್ನ ಹಾಕಿದ್ದೀನಿ, ಕಷ್ಟ ಅಂತ ಕೇಳ್ಕೊಂಬಂದವ್ರಿಗೆ ನನ್ನ ಹತ್ರ ಏನಿದೆಯೋ ದುಡ್ಡು, ಒಡವೆ, ವಸ್ತ್ರ ಎಲ್ಲನೂ ಸಹ ಕೊಟ್ಟಿದ್ದೀನಿ, ಕೇಳ್ದಂಥವ್ರಿಗೆ ನನ್ನ ಮನೇಲಿರೋ ವಸ್ತುಗಳನ್ನೆಲ್ಲ ಕೊಟ್ಟಿದ್ದೀನಿ, ಆದರೆ ಅವರೇ ನನಗೆ ಮೋಸ ಮಾಡಿಬಿಟ್ರು, ಕಡೆಗೆ ನನ್ನ ಗಂಡನೂ ಮೋಸ ಮಾಡಿದ್ರು, ಲಾಸ್ಟಲ್ಲಿ ನೀನು ನನ್ನ ಕೈ ಬಿಟ್ಬಿಟ್ಟೆ, ನನಗೇನಕ್ಕೆ ಇಷ್ಟು ಕಷ್ಟ ಕೊಟ್ಟಿದ್ದೀಯ ನೀನು, ನನ್ನ ಕಷ್ಟಕ್ಕೆಲ್ಲ ನೀನೇ ಕಾರಣ, ನನಗೆ ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಾನು ಇರೋದಿಲ್ಲ, ನನ್ನ ಗಂಡ ಇರಬೇಡ, ಎಲ್ಲಾದರೂ ಹೋಗಿ ನದಿನಲ್ಲೋ ಎಲ್ಲಾದರೂ ಬಿದ್ದು ಸತ್ತೋಗು ಅಂತ ಹೇಳಿದ್ರು, ಅದಕ್ಕೆ ನಾನು ಸಾಯೋದಕ್ಕೆ ಹೋಗ್ತಾಯಿದ್ದೀನಿ, ಅವ್ರನ್ನ ಹೊರ್ತುಪಡಿಸಿ ನನಗೆ ಬದುಕಿ ಬಾಳೋಕ್ಕಾಗೋದಿಲ್ಲ, ಇದ್ದರೆ ಅವ್ರ ಜೊತೆಯಲ್ಲೇ ನಾನು ಇರಬೇಕು, ಇಲ್ಲ ಅಂದರೆ ನಾನು ಎಲ್ಲಾದರೂ ಹೋಗಿ ಸಾಯಬೇಕು. ಅವರೇ ನನ್ನನ್ನು ಬೇಡ ಅಂದಮೇಲೆ, ಮನೆಯವರು ನನ್ನ ಬೇಡ ಅಂತಂದಮೇಲೆ, ನಾನು ನಿನಗೂ ನಾನು ಬೇಡ ಆದಮೇಲೆ ನನಗೆ ಯಾರಿಗೋಸ್ಕರ ಅಂತ ನಾನು ಇರಬೇಕು, ನಾನು ಇರೋದಿಲ್ಲ, ನಾನು ನಾನು ನದಿಗೆ ಬಿದ್ದು ನನ್ನ ಪ್ರಾಣ ತೆಕ್ಕೋತೀನಿ ಅಂತ ಆಕೆ ಹೋಗ್ತಿರ್ತಾಳೆ. ಲಕ್ಷ್ಮೀ ದೇವ್ರ ಹತ್ರ ನಮಸ್ಕಾರ ಮಾಡಿ ಅವ್ಳ ಕಷ್ಟನೆಲ್ಲ ಲಕ್ಷ್ಮೀ ದೇವ್ರ ಹತ್ರ ಹೇಳ್ಕೊಂಡು ಆಕೆ ಹೋಗ್ತಿರ್ತಾಳೆ. ಹೋಗಿ ಇನ್ನೇನು ಬೀಳಬೇಕು ನದಿ ಒಳಕ್ಕೆ ಅನ್ನೋಷ್ಟೊತ್ತಿಗೆ ತಾಯಿ ಲಕ್ಷ್ಮೀದೇವಿ ಪ್ರತ್ಯಕ್ಷ ಆಗಿ ಬರ್ತಾಳೆ. ಬಂದು ಹೇಳ್ತಾಳೆ, ಏಂತಕ್ಕೆ ನೀನು ಸಹಾಯ ಕೊಟ್ಟಿದ್ಯಾ ಅಂತಂದಾಗ, ನಿನಗೆ ಗೊತ್ತಲ್ಲ ನನ್ನ ಮನೆ ಪರಿಸ್ಥಿತಿ ಏನಾಗಿದೆ ಏನು ಅನ್ನೋದು ನಿನಗೆ ಗೊತ್ತಲ್ಲ, ನಮ್ಮ ಮನೆ ತುಂಬ ಕಡು ಬಡತನ ಬಂದ್ಬಿಟ್ಟಿದೆ, ನಮ್ಮ ತಿರ್ಗಾ ನಾವು ಸುಧಾರಿಸ್ಕೊಳ್ಳೋಕ್ಕಾಗೋದಿಲ್ಲ, ಚೇತರಿಸ್ಕೊಳ್ಳೋಕ್ಕಾಗೋದಿಲ್ಲ, ಆ ಮಟ್ಟಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ, ತುಂಬ ಬೇಜಾರಾಗ್ತಿದೆ, ಅದಕ್ಕೆ ನನ್ನ ಗಂಡ ನನ್ನ ಸಾಯಿ ಹೋಗು, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ನನ್ನ ಗಂಡ ನನ್ನ ಬೈದರು, ಅದಕ್ಕೆ ನಾನು ಸಾಯಕ್ಕೆ ಹೋಗ್ತಿದ್ದೀನಿ ಅಂತ ಅಂದಾಗ ತಾಯಿ ಲಕ್ಷ್ಮೀದೇವಿ ಹೇಳ್ತಾರೆ, ಹೌದು ಈ ಕಷ್ಟಕ್ಕೆಲ್ಲ ನೀನೇ ಕಾರಣ ಅಲ್ಲ, ನನ್ನ ಮೇಲೆ ನೀನು ಹೇಳ್ತಾ ಇದೀಯಲ್ಲ ನಂದು ತಪ್ಪು ನಾನೇ ಕಾರಣ ಅಂತ, ನಾನು ಕಾರಣ ಅಲ್ಲ, ನೀನು ಕಾರಣ, ನಿನ್ನ ಧಾರಾಳ ಮನಸ್ಸಿನಿಂದ ನೀನು ಮಾಡ್ಕೊಂಡಿರೋಂಥದ್ದು, ಅದು ನಾನು ಕಾರಣ ಅಲ್ಲ. ಏನು ಹೇಳ್ತಾ ಇದೀಯಾ ತಾಯಿ ಅಂತ ಈಕೆ ಕೇಳಿದಾಗ ತಾಯಿ ಲಕ್ಷ್ಮೀದೇವಿ ಹೇಳ್ತಾಳೆ, ಮೊದಲನೇದಾಗಿ ನಾನು ನಿನ್ನ ಮನೆಯಲ್ಲಿ ನೆಲೆಸಿದ್ದೆ, ನಾನು ನೀನು ಮಾಡೋ ಅಂಥ ರೊಟ್ಟಿ ಹೆಂಚನ್ನ ಮತ್ತು ಲಟ್ಟಣಿಗೆನ ನೀನು ಬೇರೆಯವ್ರಿಗೆ ಕೊಟ್ಟೆ, ಅದರಲ್ಲಿ ನಾನು ಇರ್ತೀನಿ, ನಾನು ನಾನಿದ್ದೆ ಅದರಲ್ಲಿ. ಏಕೆಂದರೆ ವಿಷ್ಣು ದೇವ್ರಿಗೆ ಪ್ರಸಾದ ಮಾಡೋ ಅಂಥ ಅಕ್ಷಯ ಪಾತ್ರೆ ಅದು, ಅದರಲ್ಲಿ ನಾನಿದ್ದೆ ನಾನು. ನೀನು ಬೇರೆಯವ್ರಿಗೆ ಕೊಟ್ಟಲ್ಲ, ನಾನು ಅದ್ರ ಮುಖಾಂತರ ನಾನು ಬೇರೆಯವ್ರ ಬೇರೆಯವ್ರ ಮನೆಗೆ ಹೋದೆ ನಾನು. ಇನ್ನೂ ಒಂದು ವಸ್ತು ಏನು ಅಂತ ಹೇಳ್ತೀನಿ ಕೇಳು. ಎರಡನೇದಾಗಿ ನೀನು ಮನೆಯಲ್ಲಿ ಗುಡಿಸೋ ಅಂಥ ಪೊರ್ಕೆ, ಆ ಪೊರ್ಕೆನಲ್ಲಿ ನಾನಿರ್ತೀನಿ. ಏಕೆಂದರೆ ಪೊರ್ಕೆ ಮನೆಯನ್ನೆಲ್ಲ ಶುದ್ಧಿ ಮಾಡೋ ಅಂಥ ಒಂದು ವಸ್ತು. ಮನೆ ಶುದ್ಧಿ ಯಾವ ಮನೆಯಲ್ಲಿ ಇರುತ್ತೋ ಆ ಮನೆಯಲ್ಲಿ ನಾನಿರ್ತೀನಿ. ನಾನು ಎಲ್ಲಿ ಮಡಿ ಮೈಲಿಗೆ ಅಂತ ನನ್ನ ಪೂಜಿಸ್ತಾರೋ ಆ ಮನೆಯಲ್ಲಿ ನಾನು ಇರ್ತೀನಿ. ಅದನ್ನು ಕ್ಲೀನ್ ಮಾಡೋ ಅಂಥ ಒಂದು ವಸ್ತುನ ನೀನು ಕೊಟ್ಟೆ, ಅದರಲ್ಲಿ ನಾನಿದ್ದೆ. ಅದ್ರ ಅದ್ರ ಮುಖಾಂತರ ನಾನು ಬೇರೆಯವ್ರ ಮನೆಗೆ ಹೋದೆ ನಾನು. ಮೂರನೇ ವಸ್ತು ಯಾವುದು ಅಂತ ಹೇಳ್ತೀನಿ ಕೇಳು. ನೀನು ಹಾಕ್ತಿದ್ದಂಥ ಒಡವೆ ವಸ್ತ್ರ, ನಾನು ಅಲಂಕಾರಕ್ಕೆ ಬಳಸುವಂಥ ವಸ್ತುಗಳದು. ಒಡವೆ, ವಸ್ತ್ರ, ಅರ್ಶಿನ, ಕುಂಕುಮ, ಹೂ, ಬಳೆ ಇದನ್ನೆಲ್ಲ ನಾನು ಅಲಂಕಾರಕ್ಕೆ ಬಳಸೋವಂಥವಳು. ಇಷ್ಟು ವಸ್ತುಗಳನ್ನೆಲ್ಲ ಯಾವ ಗೃಹಿಣಿ ಧರಿಸ್ತಾಳೋ, ಒಂದು ಒಡವೆ ಆಗಿರ್ಬೋದು, ಒಂದು ವಸ್ತ್ರ ಆಗಿರ್ಬೋದು, ಅವಳು ಗೃಹಿಣಿ ಒಂದು ಅಲಂಕಾರ ಮಾಡ್ಕೊಳ್ಳೋಂಥ ವಸ್ತುಗಳಲ್ಲಿ ನಾನಿರ್ತೀನಿ. ನೀನು ಯಾವಾಗ ಬೇರೆಯವ್ರಿಗೆ ವಸ್ತುಗಳನ್ನೆಲ್ಲ ಕೊಟ್ಟು ಅದ್ರ ಮುಖಾಂತರ ನಾನು ಹೋದೆ. ಇನ್ನೊಂದು ವಸ್ತು ಯಾವುದು ಅಂತ ಹೇಳ್ತೀನಿ ಕೇಳು ಮಗಳೇ ಅಂತ ಲಕ್ಷ್ಮೀದೇವಿ ಹೇಳ್ತಾರೆ. ಅದು ಏನಪ್ಪ ಅಂತಂದರೆ ಬಿಳಿ ಬಣ್ಣದಲ್ಲಿರುವಂಥ ವಸ್ತುಗಳು, ಅಡುಗೆ ಮನೇಲಿ ಉಪಯೋಗಿಸೋಂಥ ಬಿಳಿ ವಸ್ತುಗಳನ್ನ ನೀನು ಬೇರೆಯವ್ರ ಮನೆಗೆ ಕೊಟ್ಟೆ. ನೀನು ಬಿಳಿ ವಸ್ತುಗಳು ಯಾವುದು ಅಂತ ಕೇಳೋದಾಯಿತು ಅಂದರೆ ಒಂದು ಐದು ವಸ್ತುಗಳಿದೆ, ಹೇಳ್ತೀನಿ ಕೇಳು. ಅಕ್ಕಿ, ಹಾಲು, ಮೊಸರು, ಉಪ್ಪು ಮತ್ತು ರೊಟ್ಟಿ ಹಿಟ್ಟು. ಇಷ್ಟನ್ನು ಅಷ್ಟೇ ಯಾರಿಗೂ ಮನೆಯಿಂದ ಆಚೆ ಕೊಡಬಾರ್ದು. ಯಾಕೆ ಅಂದರೆ ಸಾಕ್ಷಾತ್ ಶ್ರೀಮನ್ನಾರಾಯಣನಿಗೆ ನನಗೆ ನೈವೇದ್ಯ ಮಾಡೋಂಥ ವಸ್ತುಗಳದು. ಯಾವ ಮನೆ ಗೃಹಿಣಿ ಮುಸ್ಸಂಜೆ ಟೈಮಲ್ಲಾಗಲಿ ಬೇರೆ ಯಾವುದೇ ಟೈಮಲ್ಲಾಗಲಿ ಇಷ್ಟು ವಸ್ತುಗಳನ್ನೂ ಮನೆಯಿಂದ ಆಚೆಗೆ ಕೊಟ್ಟಿದ್ದಾಯಿತು ಅಂತಂದರೆ ಆ ಜಾಗದಲ್ಲಿ ನಾನು ನೆಲೆಸೋದಿಲ್ಲ, ನಾನು ನಾನು ಆ ಮನೆ ಬಿಟ್ಟು ಹೊರಟೋಗ್ತೀನಿ ಅಂತ ತಾಯಿ ಲಕ್ಷ್ಮೀದೇವಿ ಸೂಚನೆ ಕೊಡ್ತಾಳೆ ನಮಗೆ. ಏಕೆಂದರೆ ಇದನ್ನೆಲ್ಲ ನಾವು ತಿಳ್ಕೊಬೇಕು. ನಾವು ಪ್ರತಿಯೊಂದು ಹೆಣ್ಣು ಮಕ್ಕಳು ಇದನ್ನೆಲ್ಲ ತಿಳ್ಕೊಂಡ್ರೆ ಯಾವುದು ಸರಿ ಯಾವುದು ತಪ್ಪು, ನಮ್ಗೆ ಏನಕ್ಕೆ ಬಡತನ ಬಂದಿದೆ, ನಮ್ಮ ಮನೆಗೆ ಏನಕ್ಕೆ ಇಷ್ಟೊಂದು ಕಷ್ಟ ಕೊಡ್ತಿದೆ, ಏನಕ್ಕೆ ಕಡು ಬಡತನ ಬಂದಿದೆ ಅಂತ ನಾವು ಯೋಚನೆ ಮಾಡ್ತೀವಿ. ಕೆಲವೊಂದು ತಪ್ಪುಗಳಿಂದ ನಮ್ಮ ಮನೆಗಳಲ್ಲೆಲ್ಲ ಈ ಥರ ಒಂದಾಗುತ್ತೆ. ಯಾರಿಗೂ ಅಷ್ಟೇ ಇಷ್ಟು ವಸ್ತುಗಳನ್ನ ದಯವಿಟ್ಟು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ತಾಯಿ ಲಕ್ಷ್ಮೀದೇವಿ ಎಲ್ರಿಗೂ ಸಹ ಒಳ್ಳೇದು ಮಾಡಲಿ.